ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ನೆಲಗಡಲೆ, ಅದೇ ವಿಧವಾಗಿ ಕುಸುಬೆ, ಸೂರ್ಯಕಾಂತಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು ಹತ್ತೊಂಬತ್ತು ಜನವರಿ ಇಪ್ಪತ್ತಿಪ್ಪತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ನಾವು ನೋಡಿದರೆ ಮೊದಲಾಗಿ ಕುಸುಬೆ ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ನಾಲ್ಕು ಸಾವಿರ ನೂರು, ಗರಿಷ್ಠ ಬೆಲೆ ನಾಲ್ಕು ಸಾವಿರ ನಾನ್ನೂರ ಐವತ್ತೆರಡು, ಮಧ್ಯಸ್ಥ ಬೆಲೆ ನಾಲ್ಕು ಸಾವಿರ ಇನ್ನೂರ ಐವತ್ತು. ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ಕುಸುಬೆ ಕನಿಷ್ಠ ಬೆಲೆ, ಅದೇ ವಿಧವಾಗಿ ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ನಾಲ್ಕು ಸಾವಿರ ನಾನ್ನೂರು ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ನೆಲಗಡಲೆ ನೋಡಿದರೆ ಕೊಪ್ಪಳ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ವೆರೈಟಿ ಕನಿಷ್ಠ ಬೆಲೆ ಆರು ಸಾವಿರ ಎಂಟುನೂರ ಐವತ್ತೊಂಬತ್ತು, ಮ್ಯಾಕ್ಸಿಮಮ್ ಬೆಲೆ ಎಂಟು ಸಾವಿರ ಮುನ್ನೂರ ಮೂವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಏಳು ಸಾವಿರ ಆರುನೂರ ತೊಂಬತ್ತ್ಮೂರು. ಚಳ್ಳಕೆರೆ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ ನಾಲ್ಕು ಸಾವಿರ ಆರುನೂರು, ಗರಿಷ್ಠ ಬೆಲೆ ಎಂಟು ಸಾವಿರ ಮುನ್ನೂರ ಹದ್ ಹನ್ನೆರಡು, ಮಧ್ಯಸ್ಥ ಬೆಲೆ ಆರು ಸಾವಿರ ಇನ್ನೂರ ಎಂಬತ್ತೆರಡು. ಇನ್ನು ನಾವು ಸೂರ್ಯಕಾಂತಿ ನೋಡಿದರೆ, ಸೂರ್ಯಕಾಂತಿ ಬೆಲೆಗಳನ್ನು ನೋಡಿದರೆ ಮಾರ್ಕೆಟೆ ಬಂದು ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ನಾಲ್ಕು ಸಾವಿರ, ಗರಿಷ್ಠ ಬೆಲೆ ನಾಲ್ಕು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಬಂದು ನಾಲ್ಕು ಸಾವಿರ ಇನ್ನೂರ ಐವತ್ತು ರೂಪಾಯಿ. ಇನ್ನು ಚಳ್ಳಕೆರೆ ಚಳ್ಳಕೆರೆ ಕೃಷಿ ಮಾರ್ಕೆಟಲ್ಲಿ ಗರಿಷ್ಠ ಬೆಲೆ, ಅದೇ ವಿಧವಾಗಿ ಕನಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ನಾಲ್ಕು ಸಾವಿರ ಎಂಟುನೂರ ಐವತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ಸೂರ್ಯಕಾಂತಿ ಕನಿಷ್ಠ ಬೆಲೆ ನಾಲ್ಕು ಸಾವಿರ ನೂರು, ಮ್ಯಾಕ್ಸಿಮಮ್ ಬೆಲೆ ನಾಲ್ಕು ಸಾವಿರ ಆರುನೂರ ಐವತ್ತು, ಮಧ್ಯಸ್ಥ ಬೆಲೆ ನಾಲ್ಕು ಸಾವಿರ ಆರುನೂರ ನಾಲ್ಕು. ಸ್ನೇಹಿತರೆ, ಇಲ್ಲಿ ನಾವು ನೋಡಿದರೆ ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಕುಸುಬೆ ಅತ್ಯಧಿಕವಾಗಿ ನಾಲ್ಕು ಸಾವಿರದ ನಾನ್ನೂರ ಐವತ್ತೆರಡು ರೂಪಾಯಿ ಎಂಬುದು ರೇಟಿಗೆ ಹೋಗಿದೆ. ಇನ್ನು ನೆಲಗಡಲೆ ಅತ್ಯಧಿಕವಾಗಿ ಎಂಟು ಸಾವಿರ ಮುನ್ನೂರ ಮೂವತ್ತೊಂಬತ್ತು ಕೊಪ್ಪಳ ಕೃಷಿ ಮಾರ್ಕೆಟಲ್ಲಿ ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.